ಪ್ರತಿಯೊಬ್ಬ UG NEET ವಿದ್ಯಾರ್ಥಿಗಳ ಗಮನಿಸಿ, ಅತಿ ಮುಖ್ಯವಾಗಿರುವಂಥ ನಿಮಗೆ ಸೆಕೆಂಡ್ ರೌಂಡ್ ವೇಳಾಪಟ್ಟಿ ಹಾಗೂ ಮುಖ್ಯವಾಗಿರುವಂಥ ಸೂಚನೆಗಳು. ಬಹಳಷ್ಟು ವಿದ್ಯಾರ್ಥಿಗಳಿಗೆ ನಾವು KE ಡಾಕ್ಯುಮೆಂಟ್ಗಳು ಸಬ್ಮಿಟ್ ಮಾಡಬೇಕಾ, ಅಂದರೆ KEA ಬೆಂಗಳೂರಿಗೆ ಹೋಗಿ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಬೇಕಾ ಅಥವಾ ಬೇಡವಾ ಅನ್ನೋ ಬಗ್ಗೆ, ಆಮೇಲೆ ಕಾಷನ್ ಡಿಪಾಸಿಟ್ ಕಟ್ಟಿದ್ವಿ ಅದು ರಿಫಂಡ್ ಆಗುತ್ತಾ ಇಲ್ಲ, ಅಥವಾ ಒಂದು ವೇಳೆ ಕಾಷನ್ ಡಿಪಾಸಿಟ್ ಕಟ್ಟಿದ್ವಿ ಮತ್ತು ಸೀಟ್ ಅಲಾಟ್ಮೆಂಟ್ ಆಗಿದೆ ಮತ್ತೆ ನಾವು ಅಮೌಂಟ್ ಪೇ ಮಾಡಬೇಕಾ, ಇನ್ನಿತರ ಮುಖ್ಯವಾಗಿರುವಂಥ ಸೂಚನೆಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸ್ಪಷ್ಟನೆ ಕೊಡ್ತಾ ಇದ್ದೀನಿ. ಮಿಸ್ ಮಾಡದೆ ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ಯಾವೆಲ್ಲ ಹೊಸ ನೋಡಿದ್ರೆ ಮಿಸ್ ಮಾಡೋ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಹಾಗಾದರೆ ಮೊದಲನೇದಾಗಿ ವೇಳಾಪಟ್ಟಿ ಗಮನಿಸಿ, ಆಮೇಲೆ ಸೂಚನೆಗಳ ಬಗ್ಗೆ ಸಂಪೂರ್ಣವಾದಂಥ ವಿವರಣೆ ನಿಮಗೆ ಕೊಡ್ತಾ ಇದ್ದೀನಿ. ಮಿಸ್ ಮಾಡದೆ ಪೂರ್ಣವಾಗಿ ನೋಡಿ. ಏನೇ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ಸ್ ಮಾಡಿ, ಅದಕ್ಕೆ ನಾನು ರಿಪ್ಲೈ ಮಾಡ್ತೀನಿ. ಇಲ್ಲಿ ಮೊದಲನೇದಾಗಿ UG NEET 2024ರ second round medical, dental and AYUSH ಕೋರ್ಸ್ಗಳಿಗೆ ಮಾತ್ರ ಇದು ಅನ್ವಯವಾಗುತ್ತೆ. ಆಮೇಲೆ CET ಕೋರ್ಸ್ಗಳಿಗೆ ಸಪ್ರೇಟ್ ವಿಡಿಯೋ ಮಾಡ್ತಾ ಇದ್ದೇನೆ. ಇಲ್ಲಿ ಮುಖ್ಯವಾಗಿ ನೋಡಿ, ಎರಡನೇ ಸುತ್ತಿನಲ್ಲಿ ವೈದ್ಯಕೀಯ, ದಂತ ವೈದ್ಯಕೀಯ, ಆಯುಷ್ ಕೋರ್ಸ್ಗಳಿಗೆ ಸೀಟು ಹಂಚಿಕೆಯಾದ ಅಭ್ಯರ್ಥಿಗಳಿಗೆ ಶುಲ್ಕ ಪಾವತಿ ಮಾಡಲು ಹಾಗೂ ಮೂಲ ದಾಖಲೆಗಳನ್ನು ಸಲ್ಲಿಸಲು ಹಾಗೂ ಆಯಾ ಕಾಲೇಜುಗಳಲ್ಲಿ ಪ್ರವೇಶ ಪಡೆಯಲು ಈ ಕೆಳಗಿನಂತೆ ಕ್ರಮ ವಹಿಸಬೇಕಾಗುತ್ತೆ ಅಂತ ತಿಳಿಸಿದ್ದಾರೆ. ಇಲ್ಲಿ ಒಂದನೇದಾಗಿ ಸೀಟು ಹಂಚಿಕೆ ಮಾಡಿದ ಅಭ್ಯರ್ಥಿಗಳು ಶುಲ್ಕ ಪಾವತಿ ಮಾಡೋದು, ಶುಲ್ಕ ಪಾವತಿಸದೇ ಇದ್ದಲ್ಲಿ ಒಂದು ವೇಳೆ ಅಭ್ಯರ್ಥಿಗಳು ಫಸ್ಟ್ ರೌಂಡಲ್ಲಿ ಅಮೌಂಟ್ ಪೇಮೆಂಟ್ ಮಾಡಿದರೆ ಅವರಿಗೆ ಮತ್ತೆ ಪೇಮೆಂಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಯಾವೆಲ್ಲ ವಿದ್ಯಾರ್ಥಿಗಳು ಈ ಒಂದು ಆಪ್ಷನ್ ಎಂಟ್ರಿ ಹಾಕಿದ್ದೀರಾ, ಸೆಕೆಂಡ್ ರೌಂಡಲ್ಲಿ ನಿಮಗೆ ಒಂದು ಯಾವುದೇ ಒಂದು BMS ಆಗಿರಲಿ ಅಥವಾ ಮೆಡಿಕಲ್ ಆಗಿರಲಿ ಅಥವಾ ಡೆಂಟಲ್ ಕೋರ್ಸ್ಗಳಾಗಿರಲಿ, ಅದರಲ್ಲಿ ಯಾವುದೋ ಅಲಾಟ್ಮೆಂಟ್ ಆಗಿತ್ತು ಅಂದರೆ ಇದರಲ್ಲಿ ಚಾಯ್ಸ್ ಇರೋದಿಲ್ಲ. ಡೈರೆಕ್ಟಾಗಿ ನಿಮಗೆ ಚಲನ್ ಡೌನ್ಲೋಡ್ ಆಗುತ್ತೆ. ನೀವು ಅಮೌಂಟ್ ಪೇಮೆಂಟ್ ಮಾಡಿ ಅಡ್ಮಿಷನ್ ಆರ್ಡರ್ ತೆಗೆದುಕೊಂಡೋಗಿ ನೀವು ಅಡ್ಮಿಷನ್ ಮಾಡಬೇಕಾಗತ್ತೆ. ಇಲ್ಲಿ ಸೀಟು ಹಂಚಿಕೆ ಮಾಡಿದ ಅಭ್ಯರ್ಥಿಗಳು ಶುಲ್ಕ ಪಾವತಿ ಮಾಡೋದು ಹಾಗೂ ಶುಲ್ಕ ಪಾವತಿಸದೇ ಇದ್ದಲ್ಲಿ ಅಂತ ತಿಳಿಸಿದ್ದಾರೆ. ಯಾವಾಗಿನಿಂದ ಅಂದರೆ 24/9/2024ರ ಬೆಳಗ್ಗೆ 11 ಗಂಟೆ ಅಂತ, 24/9/2024ರ ಬೆಳಗ್ಗೆ 11 ಗಂಟೆ ಅಂತ ನಿಮಗೆ ಈ ಒಂದು ಪೇಮೆಂಟ್ ಮಾಡುವ ಅಂದರೆ ಚಲನ್ ಡೌನ್ಲೋಡ್ ಮಾಡಿಕೊಳ್ಳುವ ಅಥವಾ ಆನ್ಲೈನಲ್ಲಿ ಪೇಮೆಂಟ್ ಮಾಡುವ ಲಿಂಕ್ ಓಪನ್ ಆಗುತ್ತೆ. ಅಲ್ಲಿಂದ 26/9/2024ರ ಸಂಜೆ 4 ಗಂಟೆವರೆಗೂ ಕೂಡ ನೀವು ಈ ಒಂದು ಸೀಟ್ ಹಂಚಿಕೆ ಮಾಡಿದ ಅಭ್ಯರ್ಥಿಗಳು ಚಲನ್ ಡೌನ್ಲೋಡ್ ಮಾಡಿಕೊಂಡು ಪೇಮೆಂಟ್ ಕೂಡ ಅಲ್ಲಿ ಮಾಡೋದಿರುತ್ತೆ. ಓಕೆ, ಆಮೇಲೆ ಇಲ್ಲಿ ಶುಲ್ಕ ಪಾವತಿಸಿದ ಅಭ್ಯರ್ಥಿಗಳು ಮೂಲ ದಾಖಲೆಗಳನ್ನು KEA ಬೆಂಗಳೂರಲ್ಲಿ ಖುದ್ದಾಗಿ ಸಲ್ಲಿಸುವುದು. ಇಲ್ಲಿ ಎರಡನೇ ಪಾಯಿಂಟ್ ಏನಿದೆ, ಶುಲ್ಕ ಪಾವತಿಸಿದ ಅಭ್ಯರ್ಥಿಗಳು ಮೂಲ ದಾಖಲೆಗಳನ್ನು KEA ಬೆಂಗಳೂರಲ್ಲಿ ಖುದ್ದಾಗಿ ಸಲ್ಲಿಸುವುದು, ಸಲ್ಲಿಸದೇ ಇರುವವರು ಮಾತ್ರ. ಯಾವೆಲ್ಲ ವಿದ್ಯಾರ್ಥಿಗಳು ಆಲ್ರೆಡಿ ಈಗ ಡಾಕ್ಯುಮೆಂಟ್ಸ್ಗಳನ್ನು ಫಸ್ಟ್ ರೌಂಡಲ್ಲೇ ಸಬ್ಮಿಟ್ ಮಾಡಿದ್ರೆ ಅವರಿಗೆ ಯಾವುದೇ ರೀತಿಯ ಮತ್ತೊಂದು ಸಲ ಸಬ್ಮಿಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಯಾವೆಲ್ಲ ವಿದ್ಯಾರ್ಥಿಗಳು ಇಲ್ಲಿವರೆಗೆ ಸಬ್ಮಿಟ್ ಮಾಡಿಲ್ಲ ಅಂದರೆ ಯಾರು ಸಬ್ಮಿಟ್ ಮಾಡಬೇಕು ಅನ್ನೋ ಬಗ್ಗೆ ಸೂಚನೆಯಲ್ಲಿದೆ, ಮುಂದೆ ತಿಳಿಸ್ತಾ ಇದ್ದೀನಿ ವಿಡಿಯೋ ಮುಂದೆ. ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿದ್ರೆ ಗೊತ್ತಾಗುತ್ತೆ. ಶುಲ್ಕ ಪಾವತಿಸಿದ ಅಭ್ಯರ್ಥಿಗಳು ಮೂಲ ದಾಖಲೆಗಳನ್ನು KEA ಬೆಂಗಳೂರಲ್ಲಿ ಖುದ್ದಾಗಿ ಸಲ್ಲಿಸಬೇಕಾಗತ್ತೆ. ಆ ಸಲ್ಲಿಸದೇ ಇರುವವರಿಗೆ ಮಾತ್ರ. ಓಕೆ, ಅದಕ್ಕೆ ಡೇಟ್ ಏನು ಕೊಟ್ಟಿದ್ದಾರೆ ಅಂದರೆ 24/9/2024 ಮತ್ತು 25/9/2024 2 ದಿವಸ ಕಾಲಾವಕಾಶ ಕೊಟ್ಟಿದ್ದಾರೆ ಅವರಿಗೆ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಲು. ಎಲ್ಲಿವರೆಗೂ ಅವರು ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಲ್ಲ ಅಲ್ಲಿವರೆಗೂ ಅವರಿಗೆ ಅಡ್ಮಿಷನ್ ಆರ್ಡರ್ ಬರೋದಿಲ್ಲ. 10:30ರಿಂದ 4ರವರೆಗೆ KEA ಆಫೀಸ್ಗೆ ನೀವು ಹೋಗಿ ಭೇಟಿಯಾಗಿ ಅಲ್ಲಿ ನೀವು 24/9/2024 ಮತ್ತು 25/9/2024ರಂದು ಈ ಒಂದು ಡಾಕ್ಯುಮೆಂಟ್ಸ್ಗಳನ್ನು ಸಬ್ಮಿಟ್ ಮಾಡಬೇಕಾಗತ್ತೆ.
ಯಾವೆಲ್ಲ ವಿದ್ಯಾರ್ಥಿಗಳು ಸಬ್ಮಿಟ್ ಮಾಡಬೇಕು ಅನ್ನೋ ಬಗ್ಗೆ ಈ ವಿಡಿಯೋದ ಮುಂದೆಗಡೆ ನಾನು ಸೂಚನೆಯಲ್ಲಿ ತಿಳಿಸ್ತಾ ಇದ್ದೀನಿ. ಆಮೇಲೆ ನೋಡಿ, ಶುಲ್ಕ ಪಾವತಿಸಿ ಮೂಲ ದಾಖಲೆಗಳನ್ನು ಸಲ್ಲಿಸಿದ ಅಭ್ಯರ್ಥಿಗಳು ಅಡ್ಮಿಷನ್ ಆರ್ಡರ್ ಡೌನ್ಲೋಡ್ ಮಾಡಿದ್ರು ಅಂತಂದರೆ, ಯಾವೆಲ್ಲ ವಿದ್ಯಾರ್ಥಿಗಳು ಪೇಮೆಂಟ್ ಮಾಡ್ತೀರಾ ಹಾಗೂ ಯಾವೆಲ್ಲ ವಿದ್ಯಾರ್ಥಿಗಳು ಮೆಡಿಕಲ್ ಇರ್ತೀರ, ಅವರು ದಾಖಲೆ ಸಬ್ಮಿಟ್ ಮಾಡಿದ ನಂತರ ಅಡ್ಮಿಷನ್ ಆರ್ಡರ್ ಡೌನ್ಲೋಡ್ ಮಾಡ್ಕೊಳ್ಳುವ ದಿನಾಂಕ 24/9/2024ರಿಂದ 26/9/2024ರವರೆಗೆ 2 ದಿವಸ ಕಾಲಾವಕಾಶ ಅವರಿಗೆ ಅಡ್ಮಿಷನ್ ಆರ್ಡರ್ ಡೌನ್ಲೋಡ್ ಆಗುತ್ತೆ. ಈ ಒಂದು ಅವಧಿಯಲ್ಲಿ 24/9/2024ರಿಂದ 26/9/2024ರವರೆಗೆ ಅಡ್ಮಿಷನ್ ಆರ್ಡರ್ ನಿಮಗೆ ಡೌನ್ಲೋಡ್ ಆಗುತ್ತೆ. ಯಾವೆಲ್ಲ ವಿದ್ಯಾರ್ಥಿಗಳು ಫಸ್ಟ್ ರೌಂಡಲ್ಲಿ ಪೇಮೆಂಟ್ ಮಾಡಿದ್ರೆ, ಸೆಕೆಂಡ್ ರೌಂಡಲ್ಲಿ ಅಲಾಟ್ಮೆಂಟ್ ಆಗಿದೆ, ಅದಕ್ಕೆ ಡೈರೆಕ್ಟಾಗಿ ಅಮೌಂಟ್ ಟ್ರಾನ್ಸ್ಫರ್ ಆಗಿ ಆ ಒಂದು ಅಡ್ಮಿಷನ್ ಆರ್ಡರ್ ನಿಮಗೆ ಡೈರೆಕ್ಟಾಗಿ ಬರುತ್ತೆ. 24/9/2024ರಿಂದ 26/9/2024ರವರೆಗೆ 2 ದಿವಸ ಕಾಲಾವಕಾಶ ಕೊಟ್ಟಿದ್ದಾರೆ. ಆಮೇಲೆ ಕಾಲೇಜುಗಳಲ್ಲಿ ಪ್ರವೇಶ ಪಡೆಯಲು ಕೊನೆಯ ದಿನಾಂಕ ಎಲ್ಲ ದೃಢೀಕೃತ ದಾಖಲೆ ವೆರಿಫಿಕೇಷನ್ ಸ್ಲಿಪ್ಪಲ್ಲಿ ನಮೂದಿಸಿರುವ, ಅಂದರೆ ಯಾವೆಲ್ಲ ದಾಖಲಾತಿಗಳು ಬೇಕು ಅನ್ನೋ ಬಗ್ಗೆ ನಾನು ಸಪ್ರೇಟಾಗಿ ವಿಡಿಯೋ ಕೂಡ ಮಾಡಿದ್ದೀನಿ. ಆ ಒಂದು ವಿಡಿಯೋ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿದ್ದೀನಿ. ಆ ಲಿಂಕ್ ಕ್ಲಿಕ್ ಮಾಡಿ ಪೂರ್ತಿಯಾದಂಥ ನೀಟ್ ಡಾಕ್ಯುಮೆಂಟ್ಸ್ಗಳು ಹಾಗೂ CET ಡಾಕ್ಯುಮೆಂಟ್ಸ್ಗಳು ಎರಡೂ ಕೂಡ ಸಪ್ರೇಟ್ ಸಪ್ರೇಟ್ ಇದೆ. ಮೊದಲಿಗೆ CET documents ಹಾಗೂ ನೀಟ್ ಡಾಕ್ಯುಮೆಂಟ್ಸ್ ತಿಳಿಸಿದ್ದೀನಿ. ಆ ಒಂದು ಲಿಂಕ್ ಕ್ಲಿಕ್ ಮಾಡಿ ಪೂರ್ತಿ ಡಾಕ್ಯುಮೆಂಟ್ಸ್ ಬಗ್ಗೆ ಎಲ್ಲ ತಿಳಿದುಕೊಳ್ಳಿ. ಹಾಗೂ ವೆರಿಫಿಕೇಷನ್ ಸ್ಲಿಪ್ಪಲ್ಲಿರುವಂಥ ದಾಖಲಾತಿಗಳು ಎಲ್ಲ ಒಂದು ಅಟೆಸ್ಟೆಡ್, ಅಂದರೆ 2 ಸೆಟ್ ಅಟೆಸ್ಟೆಡ್ ಮಾಡ್ಕೊಳ್ಳಿ ಅಥವಾ 2 ಅಥವಾ 3 ಸೆಟ್ ಅಟೆಸ್ಟೆಡ್ ಮಾಡ್ಕೊಳ್ಳಿ. ಆ ಒಂದು ಅಟೆಸ್ಟೆಡ್ ಮಾಡಿಕೊಂಡಿರುವಂಥ ಕಾಪಿದೊಂದಿಗೆ 26/9/2024ರ ಸಂಜೆ 5:30 ಗಂಟೆಯ ಒಳಗಡೆ, 26/9/2024ರ ಸಂಜೆ 5:30 ಗಂಟೆಯ ಒಳಗಡೆ ನೀವು ಕಂಪಲ್ಸರಿಯಾಗಿ ನಿಮಗೆ ಅಲಾಟ್ಮೆಂಟ್ ಆಗಿರುವಂಥ MBBS ಆಗಿರಲಿ, BMS ಆಗಿರಲಿ, BHMS ಆಗಿರಲಿ ಅಥವಾ BDS ಆಗಿರಲಿ, ಯಾವುದೇ ಒಂದು ಸೀಟ್ ಅಲಾಟ್ಮೆಂಟ್ ಆಗಿರಲಿ, ಕಂಪಲ್ಸರಿಯಾಗಿ ನೀವು 26/9/2024ರ ಸಂಜೆ 5:30 ಗಂಟೆ ಒಳಗಡೆ ಆ ಒಂದು ಕಾಲೇಜಿಗೆ ರಿಪೋರ್ಟ್ ಮಾಡಬೇಕಾಗುತ್ತೆ. ಎಲ್ಲ ದಾಖಲಾತಿಗಳೊಂದಿಗೆ ಹೋಗಿ ನೀವು ಅಡ್ಮಿಷನ್ ಪಡೆದುಕೊಳ್ಳಲೇಬೇಕಾಗುತ್ತೆ. ಓಕೆ, ಹಾಗಾದರೆ ಮುಖ್ಯವಾಗಿ ಏನೆಲ್ಲ ಸೂಚನೆಗಳಿವೆ ಗಮನಿಸೋಣ. ಪ್ರತಿಯೊಬ್ಬ ವಿದ್ಯಾರ್ಥಿಗಳ ಗಮನಿಸಿ ಅತಿ ಮುಖ್ಯವಾಗಿರುವಂಥ ಸೂಚನೆಗಳು. UG NEET 2024ರ ವೈದ್ಯಕೀಯ, ದಂತವೈದ್ಯಕೀಯ ಮತ್ತು ಆಯುಷ್ ಕೋರ್ಸ್ಗಳು ಎರಡನೇ ಸುತ್ತಿನ ಸೀಟು ಹಂಚಿಕೆ ಫಲಿತಾಂಶ ಪ್ರಕಟಣೆ ನಂತರ ಅಭ್ಯರ್ಥಿಗಳು ಅನುಸರಿಸಬೇಕಾದಂಥ ಕಾರ್ಯವಿಧಾನಗಳು, ಸೂಚನೆಗಳು ಮುಖ್ಯವಾಗಿ ಗಮನಿಸಬೇಕು. ಇಲ್ಲಿ ಒಂದೊಂದಾಗಿ ತಿಳಿದುಕೊಳ್ತಾ ಹೋಗೋಣ. ಒಂದನೇದೇನಿದೆ, ಈಗಾಗಲೇ ತಿಳಿದಿರುವಂತೆ ವೈದ್ಯಕೀಯ, ದಂತವೈದ್ಯಕೀಯ ಮತ್ತು ಆಯುಷ್ ಕೋರ್ಸ್ಗಳಿಗೆ ಎರಡನೇ ಸುತ್ತಿನಲ್ಲಿ ಸೀಟು ಹಂಚಿಕೆ ಆದವರಿಗೆ ಯಾವುದೇ ರೀತಿಯ ಒಂದು ಚಾಯ್ಸ್ ಲಭ್ಯವಿರುವುದಿಲ್ಲ. ಇಲ್ಲಿ ಯಾವುದೇ ರೀತಿ ನಿಮಗೆ 1 2 3 4 ಅಂತ ಚಾಯ್ಸ್ ಇರುವುದಿಲ್ಲ. ಡೈರೆಕ್ಟಾಗಿ ನೀವು ಅಡ್ಮಿಷನ್ ಪಡೆದುಕೊಳ್ಳಬೇಕಾಗತ್ತೆ. ಇಲ್ಲಿ ಅಂತಹ ಅಭ್ಯರ್ಥಿಗಳು ಹಂಚಿಕೆಯಾದ ಸೀಟಿಗೆ ಶುಲ್ಕವನ್ನು ಪಾವತಿಸಬೇಕಾಗತ್ತೆ. ಯಾವೆಲ್ಲ ವಿದ್ಯಾರ್ಥಿಗಳು ಆಲ್ರೆಡಿ ಪೇಮೆಂಟ್ ಮಾಡಿದರೆ ಅವರಿಗೆ ಬಿಟ್ಟು, ಆಲ್ರೆಡಿ ಇಲ್ಲಿ ಶುಲ್ಕ ಪಾವತಿಸದಿದ್ದಲ್ಲಿ, ಅಂದರೆ ಯಾವೆಲ್ಲ ವಿದ್ಯಾರ್ಥಿಗಳು ಪೇಮೆಂಟ್ ಮಾಡಿಲ್ಲ ಅವರು ಪೇಮೆಂಟ್ ಮಾಡಬೇಕಾಗತ್ತೆ ಇಲ್ಲಿ ಡೈರೆಕ್ಟಾಗಿ. ಆಮೇಲೆ ಅಡ್ಮಿಷನ್ ಆರ್ಡರ್ ಡೌನ್ಲೋಡ್ ಮಾಡಿಕೊಂಡು ನಿಗದಿತ ದಿನಾಂಕದ ಒಳಗಡೆ, ನೀವು ಆಲ್ರೆಡಿ ದಿನಾಂಕ ಎಷ್ಟಿದೆ, ಕೊನೆಯ ದಿನಾಂಕ ಅನ್ನೋದ್ರ ಬಗ್ಗೆ ತಿಳಿಸಿದ್ದೀನಿ. ಆ ಒಂದು ದಿನಾಂಕದ ಒಳಗಡೆ ನೀವು ಕಾಲೇಜಿನಲ್ಲಿ ಪ್ರವೇಶ ಪಡೆಯತಕ್ಕದ್ದು. ವೈದ್ಯಕೀಯ, ದಂತವೈದ್ಯಕೀಯ ಮತ್ತು ಆಯುಷ್ ಕೋರ್ಸ್ಗಳಿಗೆ ಹಿಂದಿನ ಸುತ್ತಿನಲ್ಲಿ ಈ ಮೊದಲು ಪಾವತಿಸಿದ್ದ ಶುಲ್ಕವನ್ನು ಎರಡನೇ ಸುತ್ತಿನಲ್ಲಿ ಹಂಚಿಕೆಯಾದ ಸೀಟಿಗೆ ಹೊಂದಾಣಿಕೆ ಮಾಡಲಾಗುವುದು. ಅಂದರೆ ಫಸ್ಟ್ ರೌಂಡಿಗೆ ನಿಮಗೆ ಯಾವ ಒಂದು ಸೀಟ್ ಅಲಾಟ್ಮೆಂಟ್ ಆಗಿತ್ತು ಅದಕ್ಕೆ ನೀವು ಪೇಮೆಂಟ್ ಮಾಡಿರ್ತೀರ. ಆ ಒಂದು ಪೇಮೆಂಟನ್ನೇ ಈ ಒಂದು ಸೆಕೆಂಡ್ ನಿಮಗೆ ಯಾವ ಕಾಲೇಜ್ ಅಲಾಟ್ಮೆಂಟ್ ಆಗಿದೆ ಅದಕ್ಕೆ ಟ್ರಾನ್ಸ್ಫರ್ ಮಾಡಿರ್ತಾರೆ. ಓಕೆ, ಅದಕ್ಕೆ ಡೈರೆಕ್ಟಾಗಿ ಟ್ರಾನ್ಸ್ಫರ್ ಮಾಡ್ತಾರೆ. ಅದರ ಅಡ್ಮಿಷನ್ ಆರ್ಡರ್ ನೀವು ಡೌನ್ಲೋಡ್ ಮಾಡಿಕೊಂಡ್ರೆ ನೀವು ಕಾಲೇಜಿಗೆ ಪ್ರವೇಶ ಪಡೆಯಬೇಕಾಗತ್ತೆ.
ಇಲ್ಲಿ ಕಾಷನ್ ಡಿಪಾಸಿಟ್ ಬಗ್ಗೆ ಅತಿ ಹೆಚ್ಚಿಗೆ ವಿದ್ಯಾರ್ಥಿಗಳ ಡೌಟ್ ಇತ್ತು. ಇಲ್ಲಿ ಎರಡನೇ ಪಾಯಿಂಟ್ ಏನಿದೆ, ವೈದ್ಯಕೀಯ ಸೀಟಿಗೆ ಪಾವತಿಸಿದ್ದ ಕಾಷನ್ ಡಿಪಾಸಿಟ್ ಅನ್ನು ಈ ಸುತ್ತಿನಲ್ಲಿ ವೈದ್ಯಕೀಯ ಸೀಟು ಹಂಚಿಕೆಯಾದಲ್ಲಿ ಮಾತ್ರ ಹೊಂದಾಣಿಕೆ ಮಾಡಲಾಗುವುದು. ವೈದ್ಯಕೀಯ ಸೀಟು ಹಂಚಿಕೆ ಆಗದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಕಾಷನ್ ಡಿಪಾಸಿಟ್ ಅನ್ನು ಮರುಪಾವತಿಸಲಾಗುವುದು. ಆದರೆ ಹಂಚಿಕೆಯಾದ ಬೇರೆ ಕೋರ್ಸ್ಗಳಿಗೆ ಕಾಷನ್ ಡಿಪಾಸಿಟ್ ಹೊಂದಾಣಿಕೆ ಮಾಡಿಕೊಳ್ಳುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಒಂದು ವೇಳೆ ಇಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಇದೊಂದು ಡೌಟ್ ಇತ್ತು, ಅಂದರೆ MBBS ವಿದ್ಯಾರ್ಥಿಗಳು, ಅಂದರೆ MBBSಗೋಸ್ಕರ ನೀವು ಕಾಷನ್ ಡಿಪಾಸಿಟ್ ಪೇಮೆಂಟ್ ಮಾಡಿಯೇ ನೀವು ಮುಂದುವರೆದಿತ್ತು. ಆಲ್ರೆಡಿ ಬಹಳಷ್ಟು ವಿದ್ಯಾರ್ಥಿ ಪೇಮೆಂಟ್ ಮಾಡಿ ನೀವು ಆಪ್ಷನ್ ಎಂಟ್ರಿ ಹಾಕಿದ್ರೆ ಆ ಒಂದು ಕಾಷನ್ ಡಿಪಾಸಿಟ್ ನೀವು ಪೇಮೆಂಟ್ ಮಾಡಿಯೂ ಕೂಡ ನಿಮಗೆ ಯಾವುದೇ ಒಂದು ಮೆಡಿಕಲ್ ಸೀಟ್ ಅಲಾಟ್ಮೆಂಟ್ ಆಗದೇ ಇದ್ದಲ್ಲಿ, ಒಂದು ವೇಳೆ ಮೆಡಿಕಲ್ ಸೀಟ್ ಅಲಾಟ್ಮೆಂಟ್ ಆದರೆ ಅದಕ್ಕೆ ನಿಮಗೆ ಎಷ್ಟು ಅಮೌಂಟ್ ಇರುತ್ತೆ ಅಷ್ಟು ಕಡಿತ ಉಳುತ್ತೆ, ಉಳಿದಂಥ ಅಮೌಂಟ್ ನೀವು ಅಲ್ಲಿ ಪೇ ಮಾಡಬೇಕಾಗುತ್ತೆ. ಒಂದು ವೇಳೆ MBBS ಯಾವುದೇ ರೀತಿಯ ಸೀಟುಗಳು ಅಲಾಟ್ಮೆಂಟ್ ಆಗದೇ ಇದ್ದಲ್ಲಿ ಆ ಒಂದು ಶುಲ್ಕವನ್ನು ನಿಮಗೆ ಮರುಪಾವತಿಗೋಸ್ಕರ ಒಂದು ಲಿಂಕ್ ಬಿಟ್ಟು ನಿಮಗೆ ಶುಲ್ಕವನ್ನು ಮರುಪಾವತಿ ಮಾಡ್ತಾರೆ. ಓಕೆ, ಆದರೆ ಬೇರೆ ಬೇರೆ ಒಂದು ಕೋರ್ಸ್ಗಳಿಗೆ ಈ ಒಂದು ಕಾಷನ್ ಡಿಪಾಸಿಟನ್ನು ಹೊಂದಾಣಿಕೆ ಮಾಡಿಕೊಳ್ಳಲಾಗುವುದಿಲ್ಲ ಅಂತ ತಿಳಿಸಿದ್ದಾರೆ. ಬೇರೆ ಕೋರ್ಸ್ಗಳಿಗೆ ಹಂಚಿಕೆ ಆದಂಥ ಬೇರೆ ಕೋರ್ಸ್ಗಳಿಗೆ ಈ ಒಂದು ಕಾಷನ್ ಡಿಪಾಸಿಟ್ ಹೊಂದಾಣಿಕೆ ಮಾಡಿಕೊಳ್ಳುವುದಿಲ್ಲ ಅಂತ ತಿಳಿಸಿದ್ದಾರೆ. ಓಕೆ, ಇದರರ್ಥ ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಯಾವುದೇ ಈ ಒಂದು ರೌಂಡಲ್ಲೂ ಕೂಡ ಯಾವುದೇ ಒಂದು ಮೆಡಿಕಲ್ ಸೀಟ್ ಅಲಾಟ್ಮೆಂಟ್ ಆಗದೇ ಇದ್ದಲ್ಲಿ ನಿಮ್ಮ ಒಂದು ಕಾಷನ್ ಡಿಪಾಸಿಟ್ ನಿಮಗೆ ಮರಳಿ ನಿಮ್ಮ ಅಕೌಂಟಿಗೆ ಬರುತ್ತೆ. ಅದಕ್ಕೆ ಒಂದು ಸಪ್ರೇಟಾಗಿ ಲಿಂಕ್ ಕೂಡ ಕೊಡ್ಬೋದು, ಅಥವಾ ನೀವು ಹಾಕಿರುವಂಥ ಈ ಒಂದು ಬ್ಯಾಂಕ್ ಡೀಟೇಲ್ಗೆ ಕೂಡ ಮರಳಿ ರಿಫಂಡ್ ಕೂಡ ಆಗ್ಬೋದು. ಇಲ್ಲಿ ಮೂರನೇ ಪಾಯಿಂಟ್ ಏನಿದೆ, ವೈದ್ಯಕೀಯ ಸೀಟು ಹಂಚಿಕೆಯಾದವರು ಪ್ರಾಧಿಕಾರದಲ್ಲಿ ಮೂಲ ದಾಖಲೆಯನ್ನು ಸಲ್ಲಿಸುವ ಬಗ್ಗೆ ನೀಡಿರುವ ಪ್ರತ್ಯೇಕವಾದ ಪ್ರಕಟಣೆ ಓದಿಕೊಳ್ಳಿ ಅಂತ ಕೊಟ್ಟಿದ್ದಾರೆ. ಖಾಸಗಿ ಕಾಲೇಜುಗಳಲ್ಲಿ ಸರ್ಕಾರಿ ಕೋಟಾದ ವೈದ್ಯಕೀಯ ಸೀಟುಗಳನ್ನು ಪಡೆದವರು ಅಥವಾ ಖಾಸಗಿ ಕೋಟಾದ ವೈದ್ಯಕೀಯ ಸೀಟುಗಳನ್ನು ಖಾಸಗಿ ಕಾಲೇಜುಗಳಲ್ಲಿ ಪಡೆದವರು ಮೂಲ ದಾಖಲೆಗಳನ್ನು 2 ಸೆಟ್ ಜೆರಾಕ್ಸ್ ಪ್ರತಿಗಳೊಂದಿಗೆ KEA ಬೆಂಗಳೂರಲ್ಲಿ ಸಲ್ಲಿಸಬೇಕು. ಸಲ್ಲಿಸದೆ ಇರುವಂತಹ ವಿದ್ಯಾರ್ಥಿಗಳು ಮಾತ್ರ. ಇಲ್ಲಿ ವಿದ್ಯಾರ್ಥಿಗಳು ಗಮನಿಸಬೇಕು. ಇಲ್ಲಿ MBBS ವಿದ್ಯಾರ್ಥಿಗಳಿಗೆ ಸೆಮಿ ಗೌರ್ಮೆಂಟ್ 1,41,000 ಸೀಟ್ ಏನು ಅಲಾಟ್ಮೆಂಟ್ ಆಗಿದೆ ಅವರು, ಹಾಗೂ 12 ಲಕ್ಷ ಸೀಟ್ ಏನು ಅಲಾಟ್ಮೆಂಟ್ ಆಗಿದೆ ಅವರು, ಈ ವಿದ್ಯಾರ್ಥಿಗಳು ಕಂಪಲ್ಸರಿಯಾಗಿ ನೀವು ಮೂಲ ದಾಖಲಾತಿಗಳನ್ನು MBBS ವಿದ್ಯಾರ್ಥಿಗಳು, ಸೆಮಿ ಗೌರ್ಮೆಂಟ್ ಹಾಗೂ ಪ್ರೈವೇಟ್ ಯಾರಿಗೆ ಅಲಾಟ್ಮೆಂಟ್ ಆಗಿದೆ ಆ ವಿದ್ಯಾರ್ಥಿಗಳು ಕಂಪಲ್ಸರಿಯಾಗಿ ಈ ಒಂದು ಮೂಲ ದಾಖಲಾತಿಗಳನ್ನು 2 ಸೆಟ್ ಜೆರಾಕ್ಸ್ ದೃಢೀಕೃತದೊಂದಿಗೆ KEA ಆಫೀಸಿಗೆ, ಅಂದರೆ KEA ಪ್ರಾಧಿಕಾರಕ್ಕೆ ಭೇಟಿಯಾಗಿ ಅಲ್ಲಿ ನೀವು ಸಲ್ಲಿಸಬೇಕಾಗತ್ತೆ. ಅಲ್ಲಿ ಸಲ್ಲಿಸಿದಾಗ ಮಾತ್ರ ನಿಮಗೆ ಅಡ್ಮಿಷನ್ ಆರ್ಡರ್ ಡೌನ್ಲೋಡ್ ಆಗುತ್ತೆ. ಓಕೆ, ಆಮೇಲೆ ನಾಲ್ಕನೇ ಪಾಯಿಂಟ್ ಏನಿದೆ, ಸರ್ಕಾರಿ ವೈದ್ಯಕೀಯ ಕಾಲೇಜುಗಳಲ್ಲಿ ಅಂದರೆ ಗೌರ್ಮೆಂಟ್ ಸೀಟನ್ನೇ ಪಡೆದುಕೊಂಡಿರ್ತಾರೆ, 60,000 ರೂಪಾಯಿ ಸೀಟ್, ಅದನ್ನು ಪ್ಯೂರ್ ಗೌರ್ಮೆಂಟಲ್ಲಿ MBBS seat ಪಡೆದುಕೊಂಡಿದ್ರೆ ಅವ್ರಿಗೆ ಯಾವುದೇ ರೀತಿ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಇಲ್ಲಿ ಸ್ಪಷ್ಟನೆ ಸ್ವಲ್ಪ ಗಮನವಿಟ್ಟು ತೆಗೆದುಕೊಳ್ಳಿ. ನಾಲ್ಕನೇ ಏನಿದೆ ಪಾಯಿಂಟ್ಸ್, ಸರ್ಕಾರಿ ವೈದ್ಯಕೀಯ ಕಾಲೇಜುಗಳಲ್ಲಿ ವೈದ್ಯಕೀಯ ಸೀಟುಗಳನ್ನು ಪಡೆದವರು ಹಾಗೂ ಖಾಸಗಿ ವೈದ್ಯಕೀಯ ಕಾಲೇಜುಗಳಲ್ಲಿ NRI management ಕೋಟಾದ ವೈದ್ಯಕೀಯ ಸೀಟುಗಳನ್ನು ಪಡೆದವರು ಮತ್ತು ದಂತವೈದ್ಯಕೀಯ ಆಯುಷ್ ಸೀಟನ್ನು ಪಡೆದವರು ಮೂಲ ದಾಖಲೆಗಳನ್ನು KEA ಬೆಂಗಳೂರಲ್ಲಿ ಸಲ್ಲಿಸಬಾರದು. ಆದರೆ ಸಂಬಂಧಿಸಿದ ಕಾಲೇಜಿನಲ್ಲಿಯೇ ಪ್ರವೇಶಾತಿ ಪಡೆಯುವ ಸಮಯದಲ್ಲಿ ಆಯಾ ಕಾಲೇಜಿನಲ್ಲಿಯೇ ಮೂಲ ದಾಖಲೆಗಳನ್ನು ಕಡ್ಡಾಯವಾಗಿ ಸಲ್ಲಿಸಬೇಕು ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ. ಇದರರ್ಥ ಯಾವೆಲ್ಲ ವಿದ್ಯಾರ್ಥಿಗಳಿಗೆ MBBS government seat allotment ಆಗಿದೆ, ಅವರು KEA ಆಫೀಸ್ಗೆ ಸಬ್ಮಿಟ್ ಮಾಡೋ ಅವಶ್ಯಕತೆ ಇಲ್ಲ. ನಿಮಗೆ ಯಾವ ಒಂದು ಕಾಲೇಜ್ ಅಲಾಟ್ಮೆಂಟ್ ಆಗಿರುತ್ತೆ ಅಲ್ಲಿಯೇ ನೀವು ಡಾಕ್ಯುಮೆಂಟ್ಸ್ಗಳನ್ನು ಸಬ್ಮಿಟ್ ಮಾಡಬೇಕಾಗುತ್ತೆ. ಯಾವೆಲ್ಲ ಡಾಕ್ಯುಮೆಂಟ್ಸ್ ತೆಗೆದುಕೊಂಡು ಹೋಗಬೇಕು ಅನ್ನೋ ಬಗ್ಗೆ ನಾನು ಆಲ್ರೆಡಿ ಬಿಟ್ಟಿದ್ದೀನಿ. ಆ ಒಂದು ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿ ಡಾಕ್ಯುಮೆಂಟ್ಸ್ ಬಗ್ಗೆ ಕೂಡ ತಿಳಿದುಕೊಳ್ಳಿ. ಆದರೆ ಇಲ್ಲಿ ವೈದ್ಯಕೀಯ ಸೀಟುಗಳನ್ನು ಪಡೆದವರು ಹಾಗೂ ಖಾಸಗಿ ವೈದ್ಯಕೀಯ ಕಾಲೇಜುಗಳಲ್ಲಿ, ಪ್ರೈವೇಟ್ ಕಾಲೇಜುಗಳಲ್ಲಿ NRI seat ಅಥವಾ ಮ್ಯಾನೇಜ್ಮೆಂಟ್, ಡೈರೆಕ್ಟ್ ಮ್ಯಾನೇಜ್ಮೆಂಟ್ ಪಡೆದುಕೊಂಡಿದ್ರೆ ಅವರು ಕೂಡ KEA document submit ಮಾಡೋ ಅವಶ್ಯಕತೆ ಇಲ್ಲ. ಆದರೆ ಸೆಮಿ ಗೌರ್ಮೆಂಟ್ ಹಾಗೂ ಪ್ರೈವೇಟ್ ಸಿಕ್ಕಿರುವಂಥ ವಿದ್ಯಾರ್ಥಿಗಳು ನೀವು ಕಂಪಲ್ಸರಿಯಾಗಿ ಅಲ್ಲಿ ಸಬ್ಮಿಟ್ ಮಾಡಬೇಕಾಗತ್ತೆ. ಆಮೇಲೆ ನೋಡಿ, ಉಳಿದವರು ಅಂದರೆ ದಂತವೈದ್ಯಕೀಯ BDS ಹಾಗೂ ಆಯುಷ್ ಸೀಟ್ ಪಡೆದವರು, ಅದು ಗೌರ್ಮೆಂಟ್ ಆಗಿರಲಿ, ಸೆಮಿ ಗೌರ್ಮೆಂಟ್ ಆಗಿರಲಿ, ಪ್ರೈವೇಟ್ ಆಗಿರಲಿ, ಆ ಒಂದು ಸೀಟ್ ದಂತವೈದ್ಯಕೀಯ ಆಗಿರಲಿ ಅಥವಾ ಆಯುಷ್ ಆಗಿರಲಿ, ಈ ವಿದ್ಯಾರ್ಥಿಗಳು ಯಾವುದೇ ಒಂದು ಮೂಲ ದಾಖಲಾತಿಗಳನ್ನು KEA ಬೆಂಗಳೂರಲ್ಲಿ ಸಲ್ಲಿಸುವ ಅವಶ್ಯಕತೆ ಇಲ್ಲ ಅಂತ ತಿಳಿಸಿದ್ದಾರೆ. ಇಲ್ಲಿ ನೀವು ಡೈರೆಕ್ಟಾಗಿ ನಿಮ್ಗೆ ಯಾವ ಒಂದು ಕಾಲೇಜ್ ಅಲಾಟ್ಮೆಂಟ್ ಆಗಿದೆ ಅದೇ ಕಾಲೇಜಿಗೆ ನೀವು ಎಲ್ಲ ಮೂಲ ದಾಖಲಾತಿಗಳು ಜೆರಾಕ್ಸ್ ದೃಢೀಕೃತದೊಂದಿಗೆ ನೀವು ಅಲ್ಲಿ ಸಲ್ಲಿಸಬೇಕಾಗತ್ತೆ. ನಿಮ್ಮ ಸಂಬಂಧಿಸಿದ ಕಾಲೇಜಿಗೆ, ನಿಮಗೆ ಅಲಾಟ್ಮೆಂಟ್ ಆಗಿರುವಂಥ ಕಾಲೇಜಿಗೆ ನಿಗದಿತ ದಿನಾಂಕ ಒಳಗಡೆ ನೀವು ಆ ಒಂದು ಡಾಕ್ಯುಮೆಂಟ್ಸ್ಗಳು ಆ ಒಂದು ಕಾಲೇಜಿನಲ್ಲಿ ಸಬ್ಮಿಟ್ ಮಾಡಬೇಕು. ಇಲ್ಲಿ ಐದನೇ ಪಾಯಿಂಟ್ ನೋಡಿ, ಹಂಚಿಕೆಯಾಗಿರುವ ವೈದ್ಯಕೀಯ ಸೀಟುಗಳು ಬೇಡವೆನಿಸಿದ್ದಲ್ಲಿ ದಿನಾಂಕ 25/9/2024ರ ಸಂಜೆ 5:30 ಗಂಟೆಯ ಒಳಗಡೆ KEA ಬೆಂಗಳೂರಿಗೆ ಖುದ್ದಾಗಿ ಬಂದು ಸೀಟನ್ನು ರದ್ದುಪಡಿಸಿಕೊಳ್ಬೇಕಾಗತ್ತೆ. Caution deposit amount will be forfeited ಅಂತ ಕೊಟ್ಟಿದ್ದಾರೆ. ಅಂದರೆ ಮುಟ್ಟುಗೋಲು ಹಾಕಿಕೊಳ್ಳಲಾಗುವುದು ಅಂತ ಕೊಟ್ಟಿದ್ದಾರೆ. ನೀವು ಕಂಪಲ್ಸರಿಯಾಗಿ ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಸೀಟನ್ನು ರದ್ದುಪಡಿಸ್ಕೋಬೇಕು ಅಂತ ಇದೆ, MBBS seat ನಿಮಗೆ ರದ್ದುಪಡಿಸ್ಕೋಬೇಕು ಅಂತ ಇದ್ದಲ್ಲಿ ನೀವು KEA ಆಫೀಸ್ಗೆ ಭೇಟಿಯಾಗಿ ನೀವು ರದ್ದುಪಡಿಸ್ಕೋಬೇಕಾಗತ್ತೆ. ಒಂದು ವೇಳೆ ಕಾಷನ್ ಡಿಪಾಸಿಟ್ ನಾವು ಅಲ್ಲಿ ಅಮೌಂಟ್ ಪೇಮೆಂಟ್ ಮಾಡಿದರೆ ಅದು ಮುಟ್ಟುಗೋಲು ಹಾಕಿಕೊಳ್ಳಲಾಗುವುದು ಅಂತ ತಿಳಿಸಿದ್ದಾರೆ. ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು KEA ಅಲ್ಲೇ ತಿಳ್ಕೊಬೇಕಾಗತ್ತೆ. ಓಕೆ, ಭಾಳಷ್ಟು ಪೇರೆಂಟ್ಸ್ ಫೋನ್ ಮಾಡಿದ್ದೀರಾ, ಅಂದರೆ government college allotment, government college ಕೂಡ ಹಾಕಿದ್ದೀರಾ, ಆಮೇಲೆ ಪ್ರೈವೇಟ್ ಕಾಲೇಜ್ ಕೂಡ ಹಾಕಿದ್ದೀರಾ. ಪ್ರೈವೇಟ್ 12 ಲಕ್ಷ ಸೀಟ್ ಅಲಾಟ್ಮೆಂಟ್ ಆಗಿದೆ, ನಮಗೆ ಕ್ಯಾನ್ಸಲ್ ಮಾಡಲು ಬರುತ್ತಾ ಅಂತೇಳಿ ಭಾಳಷ್ಟು ಪೇರೆಂಟ್ಸ್ ಫೋನ್ ಮಾಡಿದ್ದಾರೆ. ಅವರಿಗೆ ನಿಮಗೆ ಕ್ಯಾನ್ಸಲ್ ಮಾಡಬಹುದು ಅಂತ ಕೊಟ್ಟಿದ್ದಾರೆ. ಕ್ಯಾನ್ಸಲ್ ನಿಮಗೆ ಮಾಡಲು ಅವಕಾಶ 25/9/2024ರ ಸಂಜೆ 5:30 ಗಂಟೆ ಒಳಗಡೆ. ಆದರೆ ನಿಮಗೆ ಆನ್ಲೈನಲ್ಲಿ ಕ್ಯಾನ್ಸಲ್ ಮಾಡಲು ಬರೋದಿಲ್ಲ. MBBS ವಿದ್ಯಾರ್ಥಿಗಳಿಗೆ ಆನ್ಲೈನಲ್ಲಿ ಕ್ಯಾನ್ಸಲೇಷನ್ ಮಾಡುವ ಅವಶ್ಯಕತೆ ಅಂದರೆ ಅವಕಾಶ ಕೊಟ್ಟಿಲ್ಲ. ನೀವು ಡೈರೆಕ್ಟಾಗಿ KEA ಬೆಂಗಳೂರಿಗೆ ಹೋಗಿ ನಿಮ್ಮ ಅಲಾಟ್ಮೆಂಟ್ ಆಗಿರುವಂಥ ಎಲ್ಲ ಕಾಪಿಗಳು ತೋರಿಸಿ ಅಲ್ಲಿ ನೀವು ಸೀಟನ್ನು ರದ್ದುಪಡಿಸ್ಕೋಬೇಕಾಗತ್ತೆ. ಆಮೇಲೆ ನೋಡಿ, ಆರನೇ ಪಾಯಿಂಟ್ ಏನಿದೆ, ಹಂಚಿಕೆಯಾಗಿರುವ ದಂತವೈದ್ಯಕೀಯ ಆಯುಷ್ ಸೀಟುಗಳು ಬೇಡವೆನಿಸಿದ್ದಲ್ಲಿ ದಿನಾಂಕ 25/9/2024ರ ಸಂಜೆ 5:30ರ ಒಳಗಡೆ KEA ಬೆಂಗಳೂರಿಗೆ ಖುದ್ದಾಗಿ ಬಂದು 10,000 ದಂಡ ಪಾವತಿಸಿ ಸೀಟು ರದ್ದುಪಡಿಸಿಕೊಳ್ಬೇಕು. Executive director KEA payable at Bengaluru ಇವರ ಹೆಸರಿನಲ್ಲಿ DD ಸಲ್ಲಿಸಬೇಕಾಗತ್ತೆ. ಪಾವತಿ ಇಲ್ಲದೇ ಇದ್ದಲ್ಲಿ ನೀವು ಪಾವತಿ ಮಾಡದೇ ಇದ್ದಲ್ಲಿ ಇಲ್ಲಿ ಈ ಒಂದು ಹೆಸರಿನಿಂದ ನೀವು DD ಸಲ್ಲಿಸಬೇಕಾಗತ್ತೆ. ಇಲ್ಲಿ ವಿದ್ಯಾರ್ಥಿಗಳು ಗಮನಿಸಬೇಕು, ಒಂದು ವೇಳೆ ನಿಮಗೆ ಆಸಕ್ತಿ ಇರದಂತಹ ದಂತವೈದ್ಯಕೀಯ ಕಾಲೇಜ್ ಅಲಾಟ್ಮೆಂಟ್ ಆಗಿದೆ ಅಥವಾ ಆಯುಷ್ ಸೀಟುಗಳು ಅಲಾಟ್ಮೆಂಟ್ ಆಗಿದೆ, ನೀವು ಅದಕ್ಕೆ ಹೋಗೋದೇ ಇಲ್ಲ ಅಂತ ಇದ್ದಲ್ಲಿ ಅದನ್ನು ರದ್ದುಪಡಿಸ್ಕೋಬೇಕಾಗಿದ್ದಲ್ಲಿ ನೀವು 25/9/2024 ಸಂಜೆ 5:30 ಗಂಟೆ ಒಳಗಡೆ KEA ಬೆಂಗಳೂರಿಗೆ ಖುದ್ದಾಗಿ ಬಂದು, ಅಂದರೆ ಅಲ್ಲೇ ನೀವು ಡೈರೆಕ್ಟ್ ಹೋಗಿ 10,000 ರೂಪಾಯಿ ಪೇಮೆಂಟ್ ಮಾಡಬೇಕಾಗುತ್ತೆ. ಯಾವೆಲ್ಲ ವಿದ್ಯಾರ್ಥಿಗಳಿಗೆ ದಂತವೈದ್ಯಕೀಯ ಹಾಗೂ ಆಯುಷ್ ಸೀಟುಗಳು ಅಲಾಟ್ಮೆಂಟ್ ಆಗಿದೆ ಅವರಿಗೆ ಈ ಒಂದು ದಂಡ ಶುಲ್ಕವನ್ನು ಪಾವತಿ ಮಾಡಿ ನೀವು ಈ ಒಂದು ಸೀಟನ್ನು ರದ್ದುಪಡಿಸ್ಕೋಬೇಕಾಗತ್ತೆ. ಒಂದು ವೇಳೆ ನಿಮಗೆ ನೋಡಿ, ಬಹಳಷ್ಟು ಮುಖ್ಯ, ನೀವು ವಿದ್ಯಾರ್ಥಿಗಳು ಗಮನವಹಿಸಿ. ಒಂದು ವೇಳೆ ನಿಮಗೆ ಈ ಒಂದು ದಂತವೈದ್ಯಕೀಯ ಈ ಒಂದು ರೌಂಡಲ್ಲಿ, ಮೆಡಿಕಲ್ ರೌಂಡಲ್ಲಿ, ಅಂದರೆ ನೀಟ್ ರೌಂಡಲ್ಲಿ ಮೆಡಿಕಲ್ ಅಥವಾ ಆಯುಷ್ ಯಾವುದಾದ್ರೂ ಸೀಟ್ ಅಲಾಟ್ಮೆಂಟ್ ಆಗಿದೆ, ನೀವು ಯಾವುದೇ ರೀತಿಯ ಒಂದು ಅಲಾಟ್ಮೆಂಟ್ ಆಗಿರುವಂಥ ಕಾಲೇಜಿಗೆ ನೀವು ರಿಪೋರ್ಟ್ ಮಾಡದೆ, ಚಾಯ್ಸ್ ಮಾಡದೆ, ಅಂದರೆ ನೀವು ಯಾವುದೇ ಪೇಮೆಂಟ್ ಮಾಡದೆ ಹಾಗೆ ಬಿಟ್ಟರೆ ಮುಂದಿನ ವರ್ಷ ನಿಮಗೆ ನೀಟಲ್ಲಿ ಕನ್ಸಿಡರ್ ಮಾಡೋದಿಲ್ಲ. ಈ ಒಂದು ನಿಗದಿತ ದಿನಾಂಕದ ಒಳಗಡೆ ನೀವು ಕಂಪಲ್ಸರಿಯಾಗಿ KEಗೆ ಭೇಟಿಯಾಗಿ ಈ ಒಂದು 10,000 ಪೇಮೆಂಟ್ ಮಾಡಿ. ಇದು ನಿಮಗೆ ಆಸಕ್ತಿ ಇಲ್ಲದಿದ್ದರೆ ನೀವು ಇದನ್ನು ರಿಜೆಕ್ಟ್ ಕೂಡ ಮಾಡ್ಕೋಬೋದು. ಅದು ಹೆಚ್ಚಿನ ಮಾಹಿತಿಯನ್ನು ಅಲ್ಲೇ KEA ಆಫೀಸ್ನಲ್ಲಿ ತಿಳ್ಕೊಬೋದು. ಆಮೇಲೆ ಏಳನೇ ಪಾಯಿಂಟ್ ಏನಿದೆ, ಈ ಮೇಲಿನ 5 ಮತ್ತು 6ರಂತೆ ದಂಡ ಪಾವತಿಸಿ ರದ್ದುಪಡಿಸಿಕೊಂಡ ನಂತರ ಆನ್ಲೈನ್ ಮಾಪಪ್ ರೌಂಡ್ನಲ್ಲಿ ಭಾಗವಹಿಸಲು ಅವಕಾಶ ನೀಡಲಾಗುವುದು. ಆನ್ಲೈನ್ ಮಾಪಪ್ ರೌಂಡ್ನಲ್ಲಿ ಹೊಸದಾಗಿ ಸೇರಿಸುವ ಆಪ್ಷನ್ಸ್ಗಳು ಸೀಟುಗಳ ಲಭ್ಯತೆಗೆ ಒಳಪಟ್ಟಿರುತ್ತವೆ. ನಿಮ್ಮ ನಂತರದ ಅಭ್ಯರ್ಥಿಗಳು ಈಗಾಗಲೇ ಆಪ್ಷನ್ಸ್ಗಳನ್ನು ನಮೂದಿಸಿರ್ಬೋದು. ಅರ್ಹತೆ ಆಧಾರದ ಮೇಲೆ ಸೀಟು ಹಂಚಿಕೆಯಾಗಿರ್ಬೋದು. ಇಲ್ಲಿ ಈ ಒಂದು ಪಾಯಿಂಟ್ಸ್ ಏನಿದೆ ಅಂದರೆ, ಯಾವೆಲ್ಲ ವಿದ್ಯಾರ್ಥಿಗಳು ರಿಜೆಕ್ಟ್ ಮಾಡ್ಕೋತಾರೆ, ಅವರಿಗೆ ಬೇಡ ಅಂತೇಳಿ ಕ್ಯಾನ್ಸಲೇಷನ್ ಮಾಡ್ಕೋತಾರೆ, ಆ ಒಂದು ಸೀಟುಗಳು ಉಳಿದಾಗ ಆ ಒಂದು ಕಾಲೇಜುಗಳು ಏನು ಮಾಡ್ತಾರೆ, ಮತ್ತೆ ಮಾಪಪ್ ರೌಂಡಲ್ಲಿ ಕನ್ಸಿಡರ್ ಮಾಡಿ ಹೊಸದಾಗಿ ಆಪ್ಷನ್ಸ್ಗಳು ಎಂಟರ್ ಮಾಡಲು ಅವಕಾಶ ಕೊಡ್ತಾರೆ. ಒಂದು ವೇಳೆ ಸೀಟು ಲಭ್ಯತೆಗೆ ಒಳಪಟ್ಟಿರುತ್ತೆ ಅಂತ ತಿಳಿಸಿದ್ದಾರೆ. ಯಾವೆಲ್ಲ ಸೀಟ್ ಉಳಿದಿರುತ್ತವೆ ಅದಕ್ಕೆ ಮಾತ್ರ ಅವರು ಅವಕಾಶ ಕೊಡ್ಬೋದು. ಓಕೆ, ಇಲ್ಲಿ ಆಪ್ಷನ್ಸ್ಗಳನ್ನು ನಮೂದಿಸಬಹುದು, ಆ ಒಂದು ಈಗಾಗಲೇ ಆಪ್ಷನ್ಸ್ಗಳನ್ನು ನಮೂದಿಸಬಹುದು ಮತ್ತು ಅರ್ಹತೆ ಆಧಾರದ ಮೇಲೆ ಸೀಟು ಹಂಚಿಕೆ ಯಾಗಿರ್ಬೋದು ಅಂತ ಕೊಟ್ಟಿದ್ದಾರೆ. ಓಕೆ, ಈ ಒಂದು ಮಾಹಿತಿ. ಆಮೇಲೆ ಕೊನೆಯದಾಗಿ ಎಂಟನೇ ಏನಿದೆ ಪಾಯಿಂಟ್ ಏನಿದೆ, ಸೀಟು ರದ್ದುಪಡಿಸಿಕೊಳ್ಳದ ಹಾಗೂ ಕಾಲೇಜಿಗೂ ಈ ಒಂದು ಎಂಟನೇ ಪಾಯಿಂಟ್ ಏನಿದೆ ಮುಖ್ಯವಾಗಿ ಗಮನಿಸಿ, ಸೀಟು ರದ್ದುಪಡಿಸಿಕೊಳ್ಳದ ಹಾಗೂ ಕಾಲೇಜಿಗೆ ಸೇರ್ಪಡೆಗೊಳ್ಳದವರು ಒಂದು ವರ್ಷದ ಶುಲ್ಕ ರು 10,000 ಪಾವತಿಸಬೇಕಾಗುತ್ತೆ. ಸೀಟು ರದ್ದುಪಡಿಸಿಕೊಳ್ಳದ ಹಾಗೂ ಕಾಲೇಜಿಗೂ ಸೇರ್ಪಡೆಗೊಳ್ಳದವರು ಒಂದು ವರ್ಷದ ಶುಲ್ಕ 10,000 ರೂಪಾಯಿ ಪಾವತಿ ಮಾಡಬೇಕಾಗತ್ತೆ ಅಂತ ಕೊಟ್ಟಿದ್ದಾರೆ. ಇಷ್ಟು ಮುಖ್ಯವಾಗಿರುವಂಥ ಸೂಚನೆಗಳ ಬಗ್ಗೆ ನಿಮಗೆ ಪ್ರತಿಯೊಂದರ ಬಗ್ಗೆ ತಿಳಿಸಿದ್ದೀನಿ. ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ. ಅತಿ ಹೆಚ್ಚಿಗೆ ಯಾವ ವಿದ್ಯಾರ್ಥಿಗಳಿಗೆ ಈ ಒಂದು ನಿಮಗೆ ಡೌಟ್ ಇರುತ್ತೆ, ನಿಮಗೆ ಈ ಒಂದು ವಿಡಿಯೋದಲ್ಲಿಯೂ ಕೂಡ ನಿಮಗೆ ಡೌಟ್ ಕ್ಲಿಯರ್ ಆಗದೇ ಇದ್ದಲ್ಲಿ ನೀವು ಹೆಲ್ಪ್ಲೈನ್ ನಂಬರ್ಗೆ ಕರೆ ಮಾಡಿ ಒಂದು KEA ಆಫೀಸಿಗೆ ಕೂಡ ಇದ್ರ ಬಗ್ಗೆ ಮಾಹಿತಿಯನ್ನು ಪಡ್ಕೋಬೋದು. ಈ ಒಂದು ಮಾಹಿತಿ ಬಹಳಷ್ಟು ಮುಖ್ಯ ಇದೆ, ಪ್ರತಿಯೊಬ್ಬರಲ್ಲೂ ಶೇರ್ ಮಾಡಿ. ಧನ್ಯವಾದಗಳು.